Bigg Boss Kannada season ಹನ್ನೆರಡರ ಎಂಟನೇ ವಾರದಲ್ಲಿ ಉತ್ತಮ ಯಾರಿಗೆ ಸಿಕ್ಕಿದೆ ಮತ್ತು ಕಳಪೆ ಯಾರಿಗೆ ಸಿಕ್ಕಿದೆ, ಇದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇನ್ಫಾರ್ಮೇಶನ್ ವಿತ್ ಡೀಟೇಲ್ ಅನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ನೀವು ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಈ ವಾರ ವಿಡಿಯೋ ಕನ್ಸಿಡರ್ ಮಾಡಿದ್ರೆ ಅಷ್ಟೊಂದೇನು ಗ್ರೇಟ್ ವಾರ ಆಗಿರ್ಲಿಲ್ಲ. ಮೂರು ಟಾಸ್ಕ್ಗಳಿದ್ವು, ಅದನ್ನ ಬಿಟ್ಟರೆ ಕೊನೆಯದಾಗಿ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಕೂಡ ಇತ್ತು. ಓವರ್ ಆಲ್ ಆಗಿ ಉತ್ತಮ ಮತ್ತು ಕಳಪೆ. ಸೊ ಹೀಗಾಗಿ ಇದರಲ್ಲಿ ಯಾರು ಪರ್ಫಾರ್ಮೆನ್ಸ್ ಮಾಡಿದಾರೋ ಅದ್ರ ಮೇಲೆ ಮತ್ತು ಈ ವಾರ ಮನೆಯಲ್ಲಿ ಹೆಂಗೆ ಬಿಗ್ ಬಾಸ್ ಮನೆಯಲ್ಲಿ ಅವರಿದ್ರು ಅನ್ನೋದರ ಆಧಾರದ ಮೇಲೆ ಓಟನ್ನ ಮಾಡಿದ್ದಾರೆ. ಕೆಲವರ ಓಟ್ ಏನಿದೆ ಸರಿ ಅಂತ ಅನ್ನಿಸ್ತು ನನಗೆ, ಮತ್ತು ಕೆಲವರ ಓಟ್ ಯಾಕೋ ಸ್ವಲ್ಪ ಬಯಾಸಡ್ ಆಗಿತ್ತು. ಒಂದ್ ರೀತಿಯಾಗಿದ್ರು ವಾರದಲ್ಲೇನೆ, ಮತ್ತೆ ಈ ರೀತಿಯಾಗಿ ಉತ್ತಮ ಕಳಪೆ ಕೊಡುವಾಗಲೇನೆ ಅದಕ್ಕೆ ಉಲ್ಟಾ ಹೊಡೆದ್ರೇನೋ ಅಂತ ಕೂಡ ಅನಿಸಿದ್ದು ನಿಜ. ಸೊ ಬನ್ನಿ ಹಾಗಾದ್ರೆ ಯಾರು ಯಾರಿಗೆ ಉತ್ತಮ ಮತ್ತು ಕಳಪೆ ಕೊಟ್ಟಿದ್ದಾರೆ ಅದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಾವ್ಯ ಶೈವ ಅವರು. ಸೊ ಇವರು ಉತ್ತಮವನ್ನ ಕೊಟ್ಟಿದ್ದು ಸೂರಜ್ ಸಿಂಗ್ ಅವರಿಗೆ. ಸೊ ಸೂರಜ್ ಸಿಂಗ್ ಅವರು ಇವ್ರ ಪ್ರಕಾರ ಉತ್ತಮ ಅಂತ. ಕಾವ್ಯ ಅವರು ಇದನ್ನ ಕೊಟ್ಟಿರೋದು ಕ್ಲಿಯರ್ ಆಗಿ ಗಿಲ್ಲಿ ಮೇಲಿನ ಡಿಸಪಾಯಿಂಟ್ಮೆಂಟ್ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಕಾವ್ಯ ಅವರು ಇಲ್ಲಿ ಸೂರಜ್ ಸಿಂಗ್ ಅವರಿಗೆ ಅದು ಹಂಗೆ ಉತ್ತಮ ಕೊಟ್ಟರು ಅಂತ ನನಗಂತೂ ಅರ್ಥ ಆಗಿಲ್ಲ. ಎಲ್ಲ ಟಾಸ್ಕ್ಗಳನ್ನ ಆಡಿದ್ದಾರೆ ನಿಜ, ಬಟ್ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಒಂದು ಸೆಕೆಂಡ್ ಟಾಸ್ಕ್ ಅಲ್ಲಿ ಅವರೇನಾದ್ರು ಸ್ಪೀಡ್ ಆಗಿದ್ದಿದ್ರೆ ಮತ್ತೊಬ್ರಿಗೆ ಅವಕಾಶ ಸಿಗ್ತಾ ಇತ್ತು ಕ್ಯಾಪ್ಟನ್ಸಿ ಟಾಸ್ಕ್ ನ ಆಡೋದಕ್ಕೆ. ಅಷ್ಟೇ ಅಲ್ಲದೆ ಇಲ್ಲಿ ಅಶ್ವಿನಿ ಕ್ಯಾಪ್ಟನ್ಸಿ ಟಾಸ್ಕ್ ಏನು ಆಡ್ತಾ ಇದ್ದಾರೆ ಆ ಪ್ಲೇಸ್ ಅಲ್ಲಿ ಗಿಲ್ಲಿ ಇರ್ತಾ ಇದ್ದ. ಸೊ ಇಂತಹ ಒಂದು ದೊಡ್ಡ ಮಿಸ್ಟೇಕ್ ಆಗಿರೋದು ಸೂರಜ್ ಇಂದಾನೆ. ಅದು ಕೂಡ ಲೀಡಲ್ಲಿದ್ದಂತಹ ಗೇಮ್ ಅನ್ನ ಸೋಲ್ಸಿರೋದು. ಅದು ಹೆಂಗೆ ಉತ್ತಮ ಸೂರಜ್ಗೆ ಕೊಟ್ಟರೋ ಏನೋ ಗೊತ್ತಿಲ್ಲ. ಕಾವ್ಯ ಅವರು ಬೇರೆ ದೃಷ್ಟಿಕೋನ ಕೂಡ ಅವ್ರದ್ದು ಇರಬಹುದೇನೋ, ಅವ್ರಿಗೆ ಉತ್ತಮ ಕೊಟ್ಟಿದ್ದಾರೆ, ಅಶ್ವಿನಿ ಅವ್ರಿಗೆ ಕಳಪೆ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ರಕ್ಷಿತಾ ಶೆಟ್ಟಿ ಅವರು ಕೂಡ ಸೂರಜ್ ಅವರಿಗೆ ಉತ್ತಮ ಅಂತ ಕೊಟ್ಟಿದ್ದಾರೆ. ಅದೇ ಅಗೇನ್ ಹೆಂಗೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಎಫರ್ಟ್ ಇದೆ, ಎಲ್ಲರದ್ದು ಕೂಡ ಎಫರ್ಟ್ ಇದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ರಾಶಿಕಾ ಅವ್ರದ್ದು ಕೂಡ ಇನ್ನೂ ಚೆನ್ನಾಗಿನೇ ಎಫರ್ಟ್ ಇತ್ತು. ಬಟ್ ಇಲ್ಲಿ ಗೇಮನ್ನ ಲೀಡಿಗೆ ತಗೊಂಡು ಹೋಗಿ ಲೀಡಲ್ಲಿದ್ದಂತಹ ಗೇಮನ್ನ ಸೋಲಿಸಿರೋರಿಗೆ ಉತ್ತಮ ಕೊಡ್ತಾ ಇದ್ದಾರೆ. ಅದು ಹೆಂಗೆ ಅಂತ ನನ್ಗೆ ನಿಜಕ್ಕೂ ಅರ್ಥ ಆಗ್ತಾ ಇಲ್ಲ. ಸ್ಟಿಲ್ ಇವರು ಕೂಡ ಸೂರಜ್ ಅವರಿಗೆ ಉತ್ತಮನ ಕೊಟ್ಟಿದ್ದಾರೆ, ಅಶ್ವಿನಿ ಅವರಿಗೆ ಕಳಪೆನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಜಾನ್ವಿ ಅವರು. ಜಾನ್ವಿ ಅವರ ಪ್ರಕಾರ ಉತ್ತಮ ಈ ಸಲ ರಕ್ಷಿತಾ ಅವ್ರಿಗೆ ಕೊಟ್ಟಿದ್ದಾರೆ, ಸರ್ಪ್ರೈಸಿಂಗ್. ಬಟ್ ರಕ್ಷಿತಾ ಅವರು ಚೆನ್ನಾಗಿ ಆಡಿದ್ದಾರೆ, ಸೊ ಉತ್ತಮ ಅವ್ರಿಗೆ ಕೊಟ್ಟಿದ್ದಾರೆ. ಮತ್ತು ರಾಶಿ ಅವರಿಗೆ ಕಳಪೆ ಅಂತ ಕೊಟ್ಟಿದ್ದಾರೆ. ರಾಶಿಗೆ ಕಳಪೆ ಕೊಡೋದಕ್ಕೆ ಇಲ್ಲಿ ಜಾನ್ವಿ ಅವರಿಗೆ ಅರ್ಹತೆನೇ ಇಲ್ಲ ಆಕ್ಚುಲಿ ಅಂತ ಹೇಳಿದ್ರೆ. ರಾಶಿ ಅವರು ಸಖತ್ತಾಗಿ ಆಡಿದ್ದಾರೆ ಗೇಮ್, ಎಲ್ಲ ಮಿಸ್ಟೇಕ್ಸ್ ಮಾಡಿದ್ದೇನೆ ಇಲ್ಲಿ ಜಾನ್ವಿ ಅವರು. ಬಟ್ ಜಾನ್ವಿ ಅವ್ರ ಪ್ರಕಾರ ರಾಶಿ ಅವರು ಪರ್ಸನಲ್ ಅಟ್ಯಾಕ್ ಮಾಡ್ತಾ ಇದ್ರು ಅಂತ ಹೇಳಿ, ಅಂದ್ರೆ ಗೇಮನ್ನ ಗೇಮ್ ಆಡೋ ಸಮಯದಲ್ಲಿ ಆ ಒಂದು ಕೈನಲ್ಲಿ ಹಿಡ್ಕೊಂಡಿದ್ರಲ್ವಾ, ಸೊ ಅದರಿಂದ ತಮ್ಮ ಮೈಗೆನೆ ತಿವಿತಾ ಇದ್ರು ಅಂತ ಹೇಳಿ ಅವರು ಕಂಪ್ಲೇಂಟ್ ಮಾಡ್ತಾರೆ. ಆಕ್ಚುಲ್ ಆಗಿ ಇದ್ರಲ್ಲಿ ಅರ್ಥನೇ ಇಲ್ಲ. ಸೊ ರಾಶಿ ಅವರು ತುಂಬಾನೇ ಚೆನ್ನಾಗಿ ಆಡಿದ್ರು. ಬಟ್ ಜಾನ್ವಿ ಅವರ ದೃಷ್ಟಿಕೋನದಲ್ಲಿ ಅದು ಬೇರೆ ರೀತಿ ಏನೋ, ಅವ್ರಿಗೆ ಮೋಸ್ಟ್ಲಿ ಎಲ್ಲ ಅಲೋ ಮಾಡ್ಬೇಕಿತ್ತೇನೋ ಹೋಗ್ಲಿಕ್ಕೆ, ಅಲೋ ಮಾಡಿಲ್ಲ ಅಂತ ಹೇಳಿ ಕಳಪೆ ಕೊಟ್ಟಿದ್ದಾರೆ. ಇನ್ನು ಮಾಳು ಅವರು ರಘು ಅವರಿಗೆ ಉತ್ತಮವನ್ನು ಕೊಟ್ಟಿದ್ದಾರೆ, ಗಿಲ್ಲಿಗೆ ಕಳಪೆ ಅಂತ ಕೊಟ್ಟಿದ್ದಾರೆ. ಮಾಳು ಏನಪ್ಪಾ ಅಂತ ಹೇಳಿದ್ರೆ ಇವಾಗ ಇವತ್ತಿನ ಜಗಳ ಆಗಿದೆ ಇಲ್ಲಿ ರಿಷಾ ಜೊತೆ. ಸೊ ಇವಾಗ ಮಾಳುದು ಕೂಡ ತಪ್ಪಲ್ವಾ, ಮಾಳುಗೂ ಕೂಡ ಕಳಪೆ ಕೊಟ್ಟರೆ ಆಗತ್ತಾ, ಬೇಜಾರಾಗೇ ಆಗುತ್ತಲ್ವಾ. ಸೊ ಇಲ್ಲಿ ಗಿಲ್ಲಿ ಅಶ್ವಿನಿ ಅವ್ರದ್ದು ಏನೇ ವಿಷಯ ಇರಬಹುದು, ಸೊ ಅದರಲ್ಲಿ ಇಲ್ಲಿ ಮಾಳುಗೆ ಏನು ಸಮಸ್ಯೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿ ಸಲ ನೀವು ಬೇಕಿದ್ರೆ ಅಬ್ಸರ್ವ್ ಮಾಡಿ, ಮಾಳು ಕೂಡ ಸೇಫ್ ಆಪ್ಷನ್ ಅನ್ನೇ ಚೂಸ್ ಮಾಡ್ಕೊಳ್ಳೋದು.
ಉತ್ತಮ ಕಳಪೆ ಕೊಡೋದಕ್ಕೆ. ಸೇಮ್ ಚಂದ್ರಪ್ರಭಾ ಪಾರ್ಟ್ ಟೂ ರೀತಿನಲ್ಲಿ ಕಾಣಿಸ್ತಾ ಇದ್ದಾರೆ ನನಗೆ ಮಾಳು ಅವರು. ಯಾಕಂತ ಹೇಳಿದ್ರೆ ಚಂದ್ರಪ್ರಭಾ ಕೂಡ ಅಷ್ಟೇನೆ, ಗಿಲ್ಲಿ ಜೊತೆನಲ್ಲೇ ಇದ್ಕೊಂಡು ಕಳಪೆ ಕೊಡೋದಾದ್ರೆ, ನಾಮಿನೇಷನ್ ಬರೋದಾದ್ರೆ ಗಿಲ್ಲಿ ಹೆಸರನ್ನೇ ತಗೊಳ್ತಾ ಇದ್ದ. ಸೇಮ್ ಅದೇ ರೀತಿಯಾಗಿ ಮಾಳು ಕೂಡ ಮಾಡ್ತಾ ಇದ್ದಾರೆ ಅಂತ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಅವರು ಉತ್ತಮ ರಘು ಕೊಟ್ಟಿದ್ದಾರೆ, ಕಳಪೆ ಅಂತ ಗಿಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ರಾಶಿಕಾ ಅವರು, ರಾಶಿಕಾ ಅವರು ಉತ್ತಮ ಸೂರಜ್ಗೆ ಕೊಟ್ಟಿದ್ದಾರೆ ಅಗೇನ್. ಓಕೆ, ಹಾಗೇನೆ ಜಾನು ಜಾನ್ವಿ ಅವರಿಗೆ ಕಳಪೆ ಅಂತ ಕೊಟ್ಟಿದ್ದಾರೆ. ರಾಶಿಕಾ ಅವರು ಜಾನ್ವಿ ಅವರಿಗೆ ಕಳಪೆ ಅಂತ ಕೊಟ್ಟಿರೋದು ಕರೆಕ್ಟ್ ಆಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ಜಾನ್ವಿ ಅವರು ವರ್ತಿಸಿದಂತಹ ರೀತಿನೇ ಹಂಗಿತ್ತು, ಸೊ ಅವರಿಗೆ ಕಳಪೆ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದಂತಹ ರಿಷಾ, ಧ್ರುವಂತ್ ಅವರಿಗೆ ಉತ್ತಮ ಕೊಟ್ಟಿದ್ದಾರೆ. ಆಕ್ಚುಲ್ ಆಗಿ ಈ ವಾರದ ಉತ್ತಮ ಧ್ರುವಂತೇನೆ, ಚೆನ್ನಾಗಿ ಆಡಿದ್ದಾರೆ, ಹಾಗೇನೆ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ದಾರೆ. ಸೊ ಧ್ರುವಂತ್ ಅವರಿಗೆ ಉತ್ತಮ ಕೊಟ್ಟಿದ್ದಾರೆ, ಹಾಗೇನೆ ಅಶ್ವಿನ್ ಅವರಿಗೆ ಕಳಪೆ ಕೊಟ್ಟಿದ್ದಾರೆ. ಕ್ರೇಜಿ. ಇನ್ನು ನೆಕ್ಸ್ಟ್ ಸ್ಪಂದನಾ ಸೋಮಣ್ಣ, ಧನುಷ್ ಅವರಿಗೆ ಉತ್ತಮ ಕೊಟ್ಟಿದ್ದಾರೆ. ಧನುಷ್ ಅವರು ಈ ವಾರ ಸಿಕ್ಕಾಪಟ್ಟೆ ಜಲಸ್ ಆಗಿದ್ರು, ಅದರಲ್ಲಿ ಡೌಟೇ ಬೇಡ. ಅದರಲ್ಲೂ ಧ್ರುವಂತ್ ಅವರ ವಿಷಯವಾಗಿ ಸಿಕ್ಕಾಪಟ್ಟೆ ಜಲಸ್ ಆಗಿದ್ರು, ಅದಂತೂ ಕ್ಲಿಯರ್ ಆಗಿ ಎವಿಡೆಂಟ್ ಆಗಿ ಕಾಣಿಸ್ತಾ ಇತ್ತು. ಬಟ್ ಗೇಮನ್ನು ಕೂಡ ಚೆನ್ನಾಗಿ ಆಡಿದ್ದಾರೆ. ಓಕೆ, ಸ್ಪಂದನ ಅವರ ಪ್ರಕಾರ ಇಲ್ಲಿ ಧನುಷ್ ಅವರು ಉತ್ತಮ, ಬಟ್ ಗಿಲ್ಲಿಗೆ ಅವರು ಕಳಪೆ ಅಂತ ಕೊಟ್ಟಿದ್ದಾರೆ. ಬಟ್ ಗಿಲ್ಲಿಗೆ ಅವರು ಕಳಪೆ ಅಂತ ಕೊಟ್ಟಿದ್ದಾರೆ. ಅವ್ರ ಮೈಂಡಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಅಭಿಷೇಕ್ ಅವರು ಹೇಳಿದಂತಹ ಮಾತು ಕೂತ್ಕೊಂಡಿದೆ ಅಷ್ಟೇನೆ. ಅಭಿಷೇಕ್ ಅವರು ಹೆಂಗೆ ದಾರಿನ ತಪ್ಪಿಸಿದ್ರು ಸ್ಪಂದನ ಅವ್ರದ್ದು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ವೇಟ್ ಮಾಡಿ. ಇಲ್ಲಿ ಸ್ಪಂದನ ಅವರು ಗಿಲ್ಲಿ ಬಗ್ಗೆ ಗಿಲ್ಲಿಗೆ ಕಳಪೆ ಅಂತ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಧನುಷ್ ಅವರು, ಧನುಷ್ ಅವರು ಬಂದು ರಘು ಅವರಿಗೆ ಉತ್ತಮ ಅಂತ ಕೊಡ್ತಾರೆ, ಹಾಗೆಯೇ ಧ್ರುವಂತ್ ಅವರಿಗೆ ಕಳಪೆ ಅಂತ ಕೊಡ್ತಾರೆ. ನಾನು ನಿಮ್ಗೆ ಹೇಳಿಲ್ವಾ, ಧನುಷ್ ಅವರಿಗೆ ಧ್ರುವಂತ್ ಅವರನ್ನ ಕಂಡ್ರೆ ಅಲ್ಲಿ ಒಂದು ರೀತಿ ಅಸೂಯೆ ಅಥವಾ ಈ ವಾರ ಅಂತೂ ಹೊಟ್ಟೆ ಕಿಚ್ಚು ಅಂತಾನೆ ಹೇಳ್ಬಹುದು. ಯಾಕೆ ಅಂತ ಹೇಳಿದ್ರೆ ಕ್ಯಾಪ್ಟನ್ ಜೊತೆ ಜಗಳ ಮಾಡ್ಕೊಂಡ ಅನ್ನೋ ರೀತಿನಲ್ಲಿ ಅವ್ರು ಹೇಳ್ತಾರೆ. ಅರ್ಥನೇ ಇಲ್ಲ ಅದರಲ್ಲಿ. ಕ್ಯಾಪ್ಟನ್ ಜೊತೆ ಜಗಳ ಮಾಡಿದಿರೋ ಅವ್ರು ಇವರಿಗೆ ಕೊಡ್ತಾ ಇದ್ರ, ಅವಕಾಶ ಕೊಡ್ತಾ ಇದ್ರ, ಬರೀ ಧನು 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 ಅಂತ ಧನುಷ್ಗೆನೆ ಗೇಮನ್ನು ಕೊಡ್ತಾ ಇದ್ರು. ಸೊ ಇಲ್ಲಿ ಧ್ರುವಂತ್ ಅವರು ಸ್ಟ್ಯಾಂಡ್ ತಗೊಂಡು ಗೇಮನ್ನು ಪಡ್ಕೊಂಡಿದ್ರಲ್ಲಿ ಯಾವುದೇ ರೀತಿಯಾಗಿ ತಪ್ಪಿಲ್ಲ. ಬಟ್ ಇಲ್ಲಿ ಧನುಷ್ಗೆ ಹೊಟ್ಟೆ ಕಿಚ್ಚಾಗಿದ್ದಂತೂ ನಿಜ. ಅದರಲ್ಲೂ ಆ ಗೇಮ್ ಬೇರೆ ಗೆದ್ಬಿಟ್ಟ ಇಲ್ಲಿ ಧ್ರುವಂತ್. ಸೊ ಹೀಗಾಗಿ ಇನ್ನಷ್ಟು ಬರ್ನ್ ಆಗಿದೆಯಾ ನಾವು ಗೊತ್ತಿಲ್ಲ. ಒಟ್ಟಾರೆಗೆ ಅಲ್ಲಿ ಧ್ರುವಂತ್ ಹೆಸರು ತಗೊಂಡಿದ್ದಾನೆ ಅಷ್ಟೇ. ಅದನ್ನ ಗೇಮ್ ಗೆದ್ದ ನಂತರ ಮತ್ತೆ ಅಪೋನೆಂಟ್ ತಂಡಕ್ಕೆ ಹೋದ ಅನ್ನೋದನ್ನು ಕೂಡ ಮಾತಾಡ್ತಾರೆ. ಅವ್ರ ವೈಯಕ್ತಿಕ ಗೇಮ್ ಅವ್ರು ಹೆಂಗ್ ಬೇಕಿದ್ರು ಆಡಬಹುದು. ಮತ್ತೆ ಅದ್ರಲ್ಲಿ ಏನಪ್ಪಾ ಅಂತಿದ್ರೆ ಇಲ್ಲಿ ಕ್ಯಾಪ್ಟನ್ಸಿ ನಿಂತ ಕ್ಯಾಪ್ಟನ್ ಇಂದ ನೆಕ್ಸ್ಟ್ ಗೇಮ್ ಕೊಡ್ತಾರೆ ಅಂತ ಗ್ಯಾರಂಟಿ ಇರಲಿಲ್ಲ ಧ್ರುವಂತ್ಗೆ. ಸೊ ಹೀಗಾಗಿನೇ ಅಪೋನೆಂಟ್ ಗೇಮ್ ಅಪೋನೆಂಟ್ ಟೀಮ್ಗೆ ಹೋಗಿದ್ದು. ಇನ್ನು ನೆಕ್ಸ್ಟ್ ಧ್ರುವ ಅಂದ್ರೆ ಧ್ರುವಂತ್ ಅವರು, ಅವರು ಸೂರಜ್ ಅವರನ್ನ ಉತ್ತಮ ಅಂತ ಸೆಲೆಕ್ಟ್ ಮಾಡ್ತಾರೆ, ಅಶ್ವಿನಿ ಅವರನ್ನ ಈ ವಾರದ ಕಳಪೆ ಅಂತ ಸೆಲೆಕ್ಟ್ ಮಾಡ್ತಾರೆ. ರೀಸನ್ ಅನ್ನು ಕೂಡ ಕೊಡ್ತಾರೆ. ಸೇಮ್ ಕ್ಯಾಪ್ಟನ್ಸಿನಲ್ಲಿ ನನಗೊಂದು ಗೇಮ್ ಕೊಡೋದಕ್ಕೆ ಎಷ್ಟೆಲ್ಲ ಸತಾಯಿಸಿದ್ರು, ಮತ್ತೆ ನಂತರ ಹೋದ್ಮೇಲೆ ಕೂಡ ಏನೆಲ್ಲ ಮಾತಾಡಿದ್ರು, ಇದ್ರ ಬಗ್ಗೆ ಅವ್ರು ಮಾತಾಡ್ತಾರೆ. ನೆಕ್ಸ್ಟ್ ಗಿಲ್ಲಿ ಬಂದು ಸೂರಜ್ ಅವರಿಗೆ ಉತ್ತಮ ಕೊಡ್ತಾರೆ, ಹಾಗೆಯೇ ಅಶ್ವಿನಿ ಅವರಿಗೆ ಕಳಪೆ ಕೊಡ್ತಾರೆ. ಸೂರಜ್ ಅವರಿಗೆ ಯಾಕೆ ಅಷ್ಟೊಂದು ಉತ್ತಮ ಕೊಡ್ತಾ ಇದ್ದಾರೆ ಅದು ನಂಗೆ ಅರ್ಥ ಆಗ್ತಾ ಇಲ್ಲ. ಆಕ್ಚುಲ್ ಆಗಿ ಈ ವಾರ ಧ್ರುವಂತ್ ಅವರು ಆಕ್ಚುಲ್ ಆಗಿ ಚೆನ್ನಾಗಿ ಆಡಿದ್ದಾರೆ. ಓವರ್ ಆಲ್ ನೋಡೋದಕ್ಕೆ ಹೋದ್ರೆ ಗೇಮ್ ಅಂತ ಬರಲಿ ಅಥವಾ ಬೇರೆ ವಿಷಯ ಬರಲಿ, ಸೂರಜಿಂದ ಏನು ಅಷ್ಟೊಂದು ಕಾಂಟ್ರಿಬ್ಯೂಷನ್ ಸಿಕ್ಕಿದೆಯಾ ನನಗೆ ಗೊತ್ತಾಗ್ತಿಲ್ಲ, ಅಥವಾ ನಾನೇ ತಪ್ಪಾಗಿರ್ಬೋದು. ನಿಮ್ಗೇನಾದರೂ ಗೊತ್ತಿದ್ರೆ ನೀವು ಅದನ್ನು ಕಮೆಂಟ್ ಮಾಡಿ.
ಒಟ್ಟಾರೆಯಾಗಿ ಗಿಲ್ಲಿ ಸೂರಜ್ಗೆ ಉತ್ತಮ ಕೊಡ್ತಾನೆ, ಅಶ್ವಿನಿಗೆ ಕಳಪೆ ಕೊಡ್ತಾನೆ. ಹಾಗೇನೆ ಕೊನೆಯದಾಗಿ ಅಭಿಷೇಕ್ ಶ್ರೀಕಾಂತ್ ಇವರು ಉತ್ತಮನ ಕೊಟ್ಟಿದ್ದು ಸ್ಪಂದನ ಅವರಿಗೆ. Great captain, mind blowing. Abhi ಅವ್ರ ಪ್ರಕಾರ ಸ್ಪಂದನ ಅವರು ಈ ವಾರದ ಉತ್ತಮ ಅಂತೆ. ಕ್ರೇಜಿ. ಅಭಿ ಅವ್ರಿಗೆ ಒಂದು ಸೆಲ್ಯೂಟ್, ಬಿಗ್ ಸೆಲ್ಯೂಟ್. ಎಷ್ಟು ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ಅಂತ ಹೇಳಿದ್ರೆ ಎಲ್ಲ ಗೇಮನ್ನು ವಿನ್ ಮಾಡಿಸ್ಕೊಂಡು ಬಂದಿದೆ ಸ್ಪಂದನ ಅವರು. ಈ ವಾರ ಅಂತೂ ಕ್ರೇಜಿ ಒಳ್ಳೆ ಪರ್ಫಾರ್ಮೆನ್ಸ್ ಬೇರೆ ಕೊಟ್ಟಿದ್ದಾರೆ, ಅಂಥವರಿಗೆ ಉತ್ತಮ ಕೊಡ್ತಿದ್ರೆ ಹಂಗೆ ಹೇಳಿ. ಸೊ ಈ ಇಂತಹ ಒಂದು ಒಳ್ಳೆ ಆಯ್ಕೆ ಮಾಡಿರೋದಕ್ಕೆ, ಹಾಗೆಯೇ ರಘು ಅವರಿಗೆ ಕಳಪೆ ಬೇರೆ ಕೊಟ್ಟಿದ್ದಾರೆ. ಸೊ ಇಂತಹ ಅದ್ಭುತವಾದ ಆಯ್ಕೆಯನ್ನು ಮಾಡಿರೋದಕ್ಕೆ ಅಭಿಷೇಕ್ ಶ್ರೀಕಾಂತ್ ಅವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಬೇಕು. ಏನಂತೀರಾ? ಇದೆಂಥ ಆಯ್ಕೆ, ಶೇ ಮೈಂಡ್ ಬ್ಲೋಯಿಂಗ್ ಇದು. ನಿಮಗೂ ಹಾಗೆ ಅನ್ನಿಸ್ತಾ? ಅದನ್ನು ನೀವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಒಟ್ಟಾರೆಯಾಗಿ ಫೈನಲ್ ಆಗಿ ಆಗಿದ್ದೇನಪ್ಪ ಅಂತ ಹೇಳಿದ್ರೆ ಸೂರಜ್ ಸಿಂಗ್ ಅವರಿಗೆ ಈ ವಾರದ ಉತ್ತಮ ಸಿಗುತ್ತೆ ಮತ್ತು ಅಶ್ವಿನಿ ಅವರು bigg boss Kannada season ಹನ್ನೆರಡರಲ್ಲಿ ಎರಡನೇ ಬಾರಿ ಜೈಲಿಗೆ ಹೋಗ್ತಾರೆ. ಕಳೆದ ಬಾರಿ ಬಿಗ್ ಬಾಸ್ನಲ್ಲಿ ಜೈಲು ವಾಸಕ್ಕೆ ಹೋಗಿದ್ದಾಗ ಅಶ್ವಿನಿ ಅವರು ಸಾಕಷ್ಟು ರೂಲ್ಸ್ಗಳನ್ನ ಬ್ರೇಕ್ ಮಾಡಿದ್ರು. ಜೈಲಿನ ಒಂದು ಆ ಒಂದು ಕಂಬಿಗಳೇನಿದಾವೆ ಅದ್ರ ಮೇಲೇನೆ ಹತ್ತು ಕೂತ್ಕೊಂಡಿದ್ರು. ಆವಾಗ ಕಿಚ್ಚ ಸುದೀಪ್ ಅವರು ವಾರಾಂತ್ಯದಲ್ಲಿ ಬಂದು ಬೈತಾರೆ ಅಂತ ಅಂದ್ಕೊಂಡಿದ್ರೆ ಬಂದು ಅದನ್ನೇ ಒಂದು ರೀತಿಯಾಗಿ ಫನ್ ಅನ್ನೋ ರೀತಿಯಲ್ಲಿ ಹೇಳಿ ಹೋಗಿದ್ರು. ಬಟ್ ಸ್ಟಿಲ್ ಅದು ರೂಲ್ಸ್ ಆ ರೀತಿಯಾಗಿ ಬ್ರೇಕ್ ಮಾಡಬಾರ್ದು ಅನ್ನೋದನ್ನ ಲೈಟ್ ಆಗಿ ಸಾಫ್ಟ್ ಆಗಿನೇ ಹೇಳಿ ಹೋಗಿದ್ರು. ಈ ಸಲ ಕೂಡ ಮತ್ತೆ ಜೈಲಿಗೆ ಹೋಗ್ತಾ ಇದ್ದಾರೆ. ಈ ಸಲ ಕೂಡ ಅವರು ಅದೇ ರೀತಿಯಾಗಿ ರೂಲ್ಸ್ ಅನ್ನ ಬ್ರೇಕ್ ಮಾಡ್ತಾರ, ಮನೆಯವರಿಗೆ ತರಕಾರಿ ಕಟ್ ಮಾಡ್ಕೊಡ್ದೇನೆ ಮತ್ತೆ ಸಮಸ್ಯೆಯನ್ನ ಮಾಡ್ತಾರ, ಅದನ್ನ ವೇಟ್ ಮಾಡಿ ನೋಡ್ಬೇಕು. ಸ್ಟಿಲ್ ಇಲ್ಲಿ ಒಂದು ಕೋಇನ್ಸಿಡೆನ್ಸ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು. ಅದೇನಪ್ಪಾ ಅಂತ ಹೇಳಿದ್ರೆ ಕಳೆದ ಬಾರಿ ಅಶ್ವಿನಿ ಅವರು ಜೈಲಿಗೆ ಹೋಗಿದ್ದಾಗ ಕೂಡ ಈ ವಾರದ ಆ ವಾರದ ಕ್ಯಾಪ್ಟನ್ ಆಗಿದ್ದಿದ್ದು ಮ್ಯೂಟೆಂಟ್ ರಘು ಅವರೇನೆ. ಮತ್ತೆ ಈ ವಾರ ಕೂಡ ಮ್ಯೂಟೆಂಟ್ ರಘು ಅವರೇನೆ ಕ್ಯಾಪ್ಟನ್ ಆಗಿದ್ದಾರೆ. ಮತ್ತೆ ಈ ಸಲ ಕೂಡ ಅಶ್ವಿನಿ ಅವರೇನೆ ಜೈಲು ವಾಸಕ್ಕೆ ಹೋಗಿದ್ದಾರೆ. ಸೊ ಹೀಗಾಗ್ತಾ ಇದ್ರೆ ತುಂಬಾ ಜನ ಇವಾಗ ರಘು ಅವರೇನೆ ಪದೇ ಪದೇ ಕ್ಯಾಪ್ಟನ್ ಆಗ್ಲಿ ಅಂತ ಬಯಸೋರು ಕೂಡ ಇರಬಹುದು. ಒಟ್ಟಾರೆಯಾಗಿ ಇಲ್ಲಿ ಎರಡು ಸಲ ಕ್ಯಾಪ್ಟನ್ ಆಗಿದ್ದಾರೆ ಮ್ಯೂಟೆಂಟ್ ರಘು ಅವರು, ಅದೇನೆ ಎರಡು ಸಲ ಜೈಲಿಗೆ ಹೋಗಿದ್ದಾರೆ ಅಶ್ವಿನಿ ಗೌಡ ಅವರು. ಇದೊಂದು ರೀತಿ ಕೋಇನ್ಸಿಡೆನ್ಸ್ ಅಂತಾನೆ ಹೇಳ್ಬಹುದು. ಒಟ್ಟಾರೆಯಾಗಿ ಈ ವಾರದ ಉತ್ತಮ ಸೂರಜ್ ಸಿಂಗ್, ಹಾಗೇನೆ ಕಳಪೆ ಸಿಕ್ಕಿರೋದು ಅಶ್ವಿನಿ ಗೌಡ ಅವರಿಗೆ. ಸೊ ಈ ವಾರ ಉತ್ತಮ ಸಿಕ್ಕಿರೋದು ಮತ್ತು ಕಳಪೆ ಸಿಕ್ಕಿರೋದು ಸರಿ ಅಂತ ನಿಮ್ಗೆ ಅನ್ಸುತ್ತಾ? ಸರಿ ಅಲ್ಲ ಅನ್ನೋದಾದ್ರೆ ಯಾರಿಗೆ ಸಿಗಬೇಕಿತ್ತು ಉತ್ತಮ, ಯಾರಿಗೆ ಸಿಗಬೇಕಿತ್ತು ಕಳಪೆ, ಅದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಆದಷ್ಟು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಇನ್ನು ಮುಂದೆ ಇನ್ನೂ ಕೂಡ ಜಾಸ್ತಿ ಅಪ್ಡೇಟ್ಗಳು ಬರೋದಿದ್ದಾವೆ, ಆ ಎಲ್ಲ ಅಪ್ಡೇಟ್ಗಳಿಗೋಸ್ಕರ ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.